ನಿನ್ನ ಮೂತಿನ ಜಜ್ಜಿ ಬಿಡ್ತೀನಿ. ಬುರುಡೆ ಕೆತ್ತೋದಂತೂ ಕೆತ್ತಲೇಬೇಕು, ಕತ್ತರ್ಸ್ ಹಾಕ್ಲೇಬೇಕು. ಅವ್ನು ಯಾವನಾರಾಗಿದ್ರೆ ಬೇಕಾದ್ರೆ ಪೊಲೀಸ್ನವ್ರು ಕೇಸ್ ಹಾಕ್ಲಿ ನನ್ನ ಮೇಲೆ. ಅಯೋಗ್ಯರನ್ನ ತಗೊಂಬಂದು, ಕಚಡಗಳನ್ನ ತಗೊಂಬಂದು, ಪಾಪಿಗಳು ತಗೊಂಬಂದು ನಾನು ಮಾಡುವುದೆಲ್ಲ ಹಲ್ಕಟ್ ಕೆಲಸ. ನನ್ನ ನಾಲ್ಗೆಗೂ ಕ್ಲೀನ್ ಮಾಡ್ಕೋಬೇಕು ನಾನು.
ನಮಸ್ಕಾರ, ನಾನು BR Naidu. ನಮ್ಮ ಸಂವಿಧಾನ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಮನ್ನಣೆ ನೀಡಿ ಸಂವಿಧಾನದ 19ನೇ ವಿಧಿಯ ಅಡಿಯಲ್ಲಿ ಸ್ವಾತಂತ್ರ್ಯದ ಹಕ್ಕನ್ನ ಒದಗಿಸುತ್ತೆ. ಈ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಸ್ವೇಚ್ಛಾಚಾರ ಅಂತ ಪರಿಭಾವಿಸಿಕೊಂಡಿರೋ ಕೆಲ ಗೋಧಿ ಮಾಧ್ಯಮಗಳು ಸ್ವಾತಂತ್ರ್ಯದ ಹಕ್ಕಿಗೆ ಕಪ್ಪು ಚುಕ್ಕೆ ಇಡಕ್ಕೆ ನಾಮೊಂದು ತಾಮೊಂದು ಅಂತ ಹೊರಟಿವೆ. ಇದರ ಮಧ್ಯೆ ಕೆಲವು ಮಾಧ್ಯಮಗಳಷ್ಟೇ ಜನಪರ ಧ್ವನಿಗಳಾಗಿ ಸಮಾಜದ ಅಂಕುಡೊಂಕುಗಳನ್ನ ತಿದ್ದೋ ಸಾಹಸಕ್ಕೆ ಮುಂದಾಗಿದ್ದಾವೆ. ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಅಂತ ಕರೆಯಲ್ಪಡುವ ಮಾಧ್ಯಮಗಳು ಹಾದಿ ತಪ್ಪಿರೋ ಉದಾಹರಣೆಗಳನ್ನ ನೋಡೋಣ ಬನ್ನಿ. ಮೋದಿಯವರ ಅವೈಜ್ಞಾನಿಕ ನೋಟ್ ಬ್ಯಾನ್ ಅನ್ನ ಮುಚ್ಚಿ ಹಾಕುವ ಇವರ ಪ್ರಯತ್ನ ಹೆಂಗಿದೆ ನೋಡಿ.
ನವೆಂಬರ್ 8, 2017 ರಾತ್ರಿ 8 ಗಂಟೆಯ ಸಮಯವನ್ನ ಭಾರತ ಮರೆಯೋದಕ್ಕೆ ಸಾಧ್ಯ ಇಲ್ಲ.
ಕಪ್ಪು ಹಣ ನಿಯಂತ್ರಣ ಹಾಗೂ ನಕಲಿ ನೋಟುಗಳ ಹಾವಳಿ ತಪ್ಪಿಸೋದಕ್ಕೆ ಕೇಂದ್ರ ಸರ್ಕಾರ ಹಳೆ 1000 ಹಾಗೂ 500 ರೂಪಾಯಿ ನೋಟುಗಳನ್ನ ಬ್ಯಾನ್ ಮಾಡಿದೆ.
ಆರ್ಬಿಐನಿಂದ 200 ರೂಪಾಯಿಯ ಹೊಸ ನೋಟು ನಾಳೆಯಿಂದಲೇ ಎಟಿಎಂಗಳಲ್ಲಿ ಲಭ್ಯವಾಗಲಿದೆ.
ನೋಟ್ ಬ್ಯಾನ್ ಜನಧನ ಮನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು
2000 ರೂಪಾಯಿ ನೋಟಲ್ಲಿ ಮಾತ್ರ ನನಗೆ ತಿಳಿದಂತ ಮಟ್ಟಿಗೆ ನ್ಯಾನೋ ಟೆಕ್ನಾಲಜಿ GPS chip ಇದೆ.
ಆ ಪಾಯಿಂಟ್ ಬನ್ನಿ, ಇನ್ನೊಂದ್ಸರಿ ಹೇಳಿ ಕರೆಕ್ಟ್ ಆಗಿ ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
ನ್ಯಾನೋ ಟೆಕ್ನಾಲಜಿ GPS chip ಇದೆ.
ಆ ಪಾಯಿಂಟ್ ಬನ್ನಿ, ಇನ್ನೊಂದ್ಸರಿ ಹೇಳಿ ಕರೆಕ್ಟ್ ಆಗಿ ಅದನ್ನ.
ನ್ಯಾನೋ ಟೆಕ್ನಾಲಜಿ GPS chip ಇದೆ.
ಇದು ಇಷ್ಟೇ ಅಂತ ಅನ್ಕೊಂಡ್ರ? ಖಂಡಿತ ಅಲ್ಲ. ಕೆಲವು ನುಡಿಮತ್ತುಗಳೂ ಇದಾವೆ, ಅದನ್ನು ಸ್ವಲ್ಪ ಕೇಳಿ.
ಅಯೋಗ್ಯರನ್ನ ತಗೊಂಬಂದು, ಕಚಡಗಳನ್ನ ತಗೊಂಬಂದು, ಪಾಪಿಗಳು ತಗೊಂಬಂದು ಒಂದೊಂದು ರಾಜಕೀಯ ಅಂತ ಹೇಳ್ತೀರಾ. ಕಚಡಗಳು ಯೂಸ್ಲೆಸ್ ಫೆಲೋಸ್ ತಂದು ಕಂತ್ರಿಗಳ ಕಚಡಗಳು ಹಲ್ಕಟ್ಗಳು ಮಾಡ್ಕೊಂಡಾಗಿದೆ. ಈ ನ್ಯಾಯಾಲಯ ಇಂತಹ ಕಚಡಗಳಿಗೆ ರಕ್ಷಣೆಯನ್ನು ಕೊಡುವ ಮೂಲಕ ಇವತ್ತು ಕೆಟ್ಟ ಸಂದೇಶ ಕಳಿಸಿದೆ. ನಾನು ಮಾಡುವುದೆಲ್ಲ ಹಲ್ಕಟ್ ಕೆಲಸ. 4 ಇಯರ್ಸ್ಗೆ ನನ್ನ ನಾಲ್ಗೆಗೂ ಕ್ಲೀನ್ ಮಾಡ್ಕೋಬೇಕು ನಾನು.
ನಾನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಡಿದ ಮಾತುಗಳಿಂದ ನಿಮಗೆ ಬೇಜಾರಾಗಿದ್ದರೆ ಬಾಯಿ ಬಡ್ಕೊಳ್ಳಿ.
ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಮೊನ್ನೆ ಕುಂಭಮೇಳ ಟೈಮಲ್ಲಿ ಮೋದಿಯವರ ಕೇಂದ್ರ ಬಿಜೆಪಿ ಸರ್ಕಾರವೇ ನೇಮಿಸಿದ್ದ ಮಾಲಿನ್ಯ ನಿಯಂತ್ರಣ ಮಂಡಳಿ ಗಂಗಾ ನದಿಯ ನೀರು ಕುಡಿಯೋಕ್ ಮಾತ್ರ ಅಲ್ಲ, ಸ್ನಾನ ಮಾಡೋಕ್ಕೂ ಯೋಗ್ಯ ಅಲ್ಲ ಅಂತ ರಿಪೋರ್ಟ್ ಕೊಡ್ತು. ಅದಕ್ಕೆ ಕೆಲ ಮಾಧ್ಯಮದವರ ಉತ್ತರ ಹೇಗಿತ್ತು ಗೊತ್ತಾ?
ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿಯನ್ನ ಯುಪಿ ಸರ್ಕಾರ ಅಲ್ಲಗಳೆದಿದೆ.
ಏ ಅವನು ಯಾವನೋ ಇಡಿಯಟ್ ಅವ್ನು ಬಿಡ್ರಿ, ಏ ಅವನು ಯಾವನೋ ಇಡಿಯಟ್ ಅವ್ನು ಬಿಡ್ರಿ.
ಯುಪಿ ಸರ್ಕಾರ ಅಲ್ಲಗಳೆದಿದೆ.
ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಇದರ ಬಗ್ಗೆ ಅತ್ಯಂತ ಜವಾಬ್ದಾರಿಯುತವಾಗಿ ಮಾತಾಡಿದರೆ ಅವರ ಕ್ಷೇತ್ರಕ್ಕೋಗಿ ನಾವೇ ಅವರನ್ನು ಸೋಲಿಸ್ತೀವಿ ಅಂತ ಮಾತಾಡೋದು ಯಾವ ಸೀಮೆ ಪತ್ರಿಕೋದ್ಯಮ?
ನೆಕ್ಸ್ಟ್ ಗುಲ್ಬರ್ಗ ಎಲೆಕ್ಷನ್ ಬಂದಾಗ we will campaign, you also campaign. Campaign should be that. ಬೇಡವಾ?
ಯಾರು ನೀವು ಮಹಾಕುಂಭಿಗಾನ ಹೋಗಿ, ತ್ರಿವೇಣಿ ಸಂಗಮಗನ ಹೋಗಿ, ನಿಮ್ಮ ಪಾಪವನ್ನ ಹೆಂಗಾನ ಪರಿಹಾರ ಮಾಡ್ಲಿಕ್ಕೆ ನೀವೇನಾದ್ರೂ ದಾರಿಗಳು ಕಟ್ಕೊಳ್ಳಿ, ಅದಕ್ಕೆ ನನಗೆ ಆಕ್ಷೇಪ ಇಲ್ಲ.
ಆದರೆ ಜಲಮೂಲಗಳನ್ನು ಕಾಪಾಡೋದು ನಮ್ದೆಲ್ಲರದ್ದು ಜವಾಬ್ದಾರಿ ಅಷ್ಟೇ.
ನೆಕ್ಸ್ಟ್ ಗುಲ್ಬರ್ಗ ಎಲೆಕ್ಷನ್ ಬಂದಾಗ we will campaign, you also campaign. Campaign should be that. ಬೇಡವಾ?
40,000 ಕೋಟಿ ಜನರ ತೆರಿಗೆ ಹಣವನ್ನ ಗಂಗೆ ಕ್ಲೀನ್ ಮಾಡ್ತೀವಿ ಅಂತ ನುಂಗಿ ನೀರು ಕುಡಿದವರನ್ನ ಪ್ರಶ್ನೆ ಮಾಡೋ ಗೋಜಿಗೆ ಕೆಲ ಮಾಧ್ಯಮಗಳಂತೂ ಹೋಗ್ಲೇ ಇಲ್ವಲ್ಲ. 3 ಸಲ ಮುಖ್ಯಮಂತ್ರಿ ಆಗಿರೋ ಮಮತಾ ಬ್ಯಾನರ್ಜಿ ಅವರ ಬಗ್ಗೆ ಒಂದು ಹೆಣ್ಣು ಅಂತ ಕೂಡ ಗೌರವ ಕೊಡದೆ ಮಾತಾಡೋದನ್ನ ಕೇಳಿ.
ಏನ ಅಮ್ಮನ ಹೆಸರೇನು?
ಮಮತಾ ಬ್ಯಾನರ್ಜಿ.
ಮಮತಾ. ಏನ ಅಮ್ಮನ ಹೆಸರೇನು? ಮಮತಾ. ಮಮತಾ.
ಇಷ್ಟೇ ಅಲ್ಲ, 24 ಕೋಟಿ ಜನರ ಪ್ರತಿನಿಧಿಯಾಗಿದ್ದ ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್ ಅವರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಒಂದ್ಸಲ ಕೇಳಿ.
ಅವನ್ಯಾರ ಅಖಿಲೇಶ್ ಯಾದವ್, ಅವನ್ಯಾರ ಅಖಿಲೇಶ್ ಯಾದವ್, ಅವನ್ಯಾರ ಅಖಿಲೇಶ್ ಯಾದವ್.
ಬ್ರೇಕಿಂಗ್ ನ್ಯೂಸ್ ಭರಾಟೆಯಲ್ಲಿ ಜನರನ್ನ ಕರ್ಕೊಂಡೋಗಿ ಚಚ್ಚಾಕ್ತೀನಿ, ಹೊಡೆದಾಕ್ತೀನಿ, ನನ್ನನ್ನು ಬೇಕಾದ್ರೆ ಅರೆಸ್ಟ್ ಮಾಡ್ಕೊಳ್ಳಿ ಅಂತ ಕಾನೂನು ಉಲ್ಲಂಘನೆ ಆಗೋ ರೀತಿಯಲ್ಲಿ ಮಾತಾಡೋದು, ಹಿಂಸೆಗೆ ಪ್ರಚೋದನೆ ನೀಡೋದು ಹಿರಿಯ ಪತ್ರಕರ್ತರು ಅಂತ ಅನ್ಸ್ಕೊಂಡಿರೋರು ಮಾಡೋ ಕೆಲಸನ.
ಗ್ಯಾರಂಟಿ 10 ಜನನ ಕರ್ಕೊಂಬಂದು ನಿನ್ನ ಮೂತಿನ ಜಜ್ಜಿ ಬಿಡ್ತೀನಿ ಗ್ಯಾರಂಟಿ. ಬೇಕಾದ್ರೆ ಪೊಲೀಸ್ನವ್ರು ಕೇಸ್ ಹಾಕ್ಲಿ ನನ್ನ ಮೇಲೆ. ಸಂಬಂಧಪಟ್ಟವ್ರನ್ನ ಹಿಡ್ಕೊಂಡು ಬುರುಡೆ ಕೆತ್ತೋದಂತೂ ಕೆತ್ತಲೇಬೇಕು, ಕತ್ತರ್ಸ್ ಹಾಕ್ಲೇಬೇಕು. ಅವ್ನು ಯಾವನಾರಾಗಿದ್ರೆ ಇದಾಗಿದ್ದಾಗ ಮಾತ್ರ. ಜನ ತಾಳ್ಮೆಯಿಂದಿದ್ದೀರಿ, ತಪ್ಪದು. ತಾಳ್ಮೆಯಿಂದ ಇರ್ಕೂಡ್ದು, ಇರಬಾರ್ದು. ರೋಡಲ್ಲಿ ಚಿಕ್ಕ ಬಾರಿಸ್ತಾ ಇರ್ಬೇಕು ಮಗ ಮುದ್ದಿ ನೋಡಿದೆ.
ಪಿ ಲಂಕೇಶ್ ಅವರು, ವಡ್ಡರ್ಸೆ ರಘುರಾಮ್ ಶೆಟ್ರು ಈ ತರದ ಪತ್ರಕರ್ತರು ಹಾಕಿಕೊಟ್ಟಂತ ಮಾಧ್ಯಮ ಘನತೆಯ ದಾರಿಯಲ್ಲಿ ನಡೆದೇ ದಾರಿ ತಪ್ಪಿರುವ ಈಗಿನ ಕೆಲ ಗೋಧಿ ಮಾಧ್ಯಮದವರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಧನ್ಯವಾದಗಳು.